ಬರ್ರಿ.
ಏ ಬಪ್ಪ ಇಲ್ಲಿ ತೆಗೀರಿ.
ನೋಡ್ರಿ,
ಏನ್ ಇಷ್ಟೊಂದು ದೌರ್ಜನ್ಯ ನಿಮ್ದು?
ದೌರ್ಜನ್ಯಗಳು.
ನಡಿ ನಡಿ, ಮೇಲೆ ನಡಿ, ಮೇಲೆ ನಡಿ.
ಕ್ಲೋಸ್ ಮಾಡಿದಾರೆ.
ಬಾಗಿಲು ಬಾಗಿಲು ಬಂದ್ ಮಾಡ್ಕೊಂಡವ್ರೆ,
ಆಚೆ ನೋಡಿದ ತಕ್ಷಣ
ಬಾಗಿಲು ಬಂದ್ ಬಂದ್ ಮಾಡ್ಕೊಂಡವ್ರೆ. ಬರಳಿ ಅವರ ಮ್ಯಾನೇಜರ್ಗಳನ್ನ
ಏ ಬಾಪ, ಯಾರಪ್ಪ ಇವನು?
ತಗೊಳ್ಳಿ. ಅಭಿ ಅಭಿ ಅಭಿ
ಬನ್ರಿ ಇಲ್ಲಿ. ಏಯ್ ಪರಮೇಶ್, ನಿಮ್ಮ ಅಪ್ಪ ಅಮ್ಮನ್ ಕರೀರಿ.
ಏಯ್ ಇದು ಇದು ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ. ಆನ್ ಇದೆಯಾ?
ಸ್ನೇಹಿತರೆ, ಇದು ಬಂದು ಕೆನ್ಫಿನ್ ಅಂತ ಹೇಳಿ ಹೋಮ್ಸ್ ಲೋನ್, ಕೆನ್ಫಿನ್ ಹೋಮ್ಸ್ ಲೋನ್. ನೀವು ನೋಡ್ತಾ ಇದ್ರಿ ಈಗ ತುಂಬಾ ದಿನಗಳಿಂದ ಎಂತದದು
Micro finance
micro Finance ಅಂತ ಹೇಳಿ ಲೋನ್ಗಳನ್ನ ಕೊಟ್ಟು ಜನರ ರಕ್ತನ ಹಿಂಡಿ ಹಿಪ್ಪೆಕಾಯಿ ಮಾಡ್ತಾ ಇರೋದು ನೀವೆಲ್ಲರೂ ನೋಡ್ತಾ ಇದ್ದೀರಾ.
microfinance.
ಸೊ ಅದ್ರ ಮುಂದುವರೆದ ಭಾಗವಾಗಿ ಬೆಂಗಳೂರಲ್ಲಿ ನೋಡಿ, ಇವರು ತಗೊಂಡಿರೋದು ಇಪ್ಪತ್ತೊಂಬತ್ತು ಲಕ್ಷ, ಇಪ್ಪತ್ತ ಇಪ್ಪತ್ತೆರಡು ಲಕ್ಷ.
ಇಪ್ಪತ್ತೆರಡು ಲಕ್ಷ
ಅದಕ್ಕೆ ಇಂಟ್ರೆಸ್ಟ್ ಹಾಕಿರೋದು ಇವರು ಅಯೋಗ್ಯರು ಅರವತ್ತ
ಐವತ್ತೆಂಟು ಲಕ್ಷ.
ಐವತ್ತೆಂಟು ಲಕ್ಷ ರೂಪಾಯಿ. ಬನ್ನಿ ಕಿರಣ್ ಸರ್, ಬರಳಿ ಅವ್ರನ್ನ ಬರಳಿ. ಓಡ್ ನೋಡಿ, ಬಾಗಿಲು ಹಾಕೊಂಡವ್ರೆ, ಬಾಗಿಲು ಹಾಕೊಂಡವ್ರೆ ಕಳ್ಳರು. ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ತೆಗೀರಿ ಬಾಗಿಲು, ಬರಲಿ.
ಲಾಕ್ ಆಗಿದೆ ಸರ್, ಬರಕ್ಕೆ ಹೇಳಿ ಅವ್ರನ್ನ.
ಬಾಗಿಲು ಕರೆಕ್ಟಾಗಿ ಇವ್ರು ಹಾಕ್ತಾಗಿಲ್ಲ ನೀವು.
ಏ ತೆಗೀರಿ, ಯಾರ್ರೀ? ಪ್ಲಾನ್ ಮಾಡ್ಕೊಂಡಿದಾರೆ ಅವ್ರು.
ಬರ್ರಿ ಮನೇಲಿ, ಮನೇಲಿ ಎಲ್ಲಿ ಬಾಗಿಲು ಹಾಕೊಂಡು ಓಡಾಡ್ತಾ ಇದ್ದೀರಾ?
ಯಾಕೆ ಬನ್ನಿ, ಯಾಕೆ?
ಬರ್ರಿ
ಇರ್ಲಿ ಇರ್ಲಿ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಬರ್ರಿ.
ಸರ್ ಬನ್ನಿ ಸರ್, ತೆಗೀರಿ.
ಬಾಗಿಲು ಇಲ್ಲ ಮೇಡಮ್, ಇರಿ ಮೇಡಮ್, ಇವ್ರು ಹಣೆ ಬರ ಗೊತ್ತಿಲ್ಲ.
ಸರ್, ವಿಷಯ ಏನು ಹೇಳಿ ಸರ್.
ಇಪ್ಪತ್ತೆರಡು ಲಕ್ಷ ಸಾಲ ತಗೊಂಡಿರ್ತಾರೆ, ಐವತ್ತೆಂಟು ಲಕ್ಷ ಇಂಟ್ರೆಸ್ಟ್ ಹಾಕಿ ಎಂಬತ್ತು ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಮೇಲೆ ಮನೆ ಬೀಗ ಹಾಕೋ ಬಂದವ್ರೆ ಪಾಪ.
ಹಾ ಹಾ
ಇವ್ರನ್ನ ಬೀದಿಗಿರ್ಸ್ಬಿಟ್ಟು ಬೀದಿಗಿರ್ಸ್ಬಿಟ್ಟು ಬೀದಿ ಮನೆ ಬೀಗ ಹಾಕೋ ಬಂದವ್ರೆ.
ಇವಾಗ ನೀನ್ ಯಾಕಪ್ಪ ಬೀಗ ಹಾಕಿದ್ಯಾ ನೀನು? ನೀನ್ ಯಾಕೆ ಬೀಗ ಹಾಕಿದ್ಯಾ ಇವಾಗ?
ಈ ಬಾಗ್ಲ ಹಾಕ ಕೂತಿದ್ರ ನೀವು?
ತೆಗಿ ಬೀಗ.
ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ.
ಬಾಗ್ಲ ಹಾಕ ಕೂತಿದ್ರ ನೀವು?
ಹಾ,
ಕೋಪ
ಅವ್ರಿಗೆ ಮೇಡಮ್ ಮಾತಾಡ್ಬೇಕಾಗಿದ್ದು ನನ್ಗಲ್ಲ,
ಇನ್ಯಾರು ಹಾಕಿರೋದು?
ಅಲ್ಲಲ್ಲ, ಇಲ್ಲಿ ಸ್ವಲ್ಪ ವಿಚಾರ ನನಗೆ ಗೊತ್ತಾಗಬೇಕಲ್ಲ, ಸ್ವಲ್ಪ ನಿಧಾನಕ್ಕೆ ಮಾತಾಡಿ.
ಅವ್ರಿಗೆ ಅವ್ರಿಗೆ. ಹಾ ಹಾ ಹೇಳಿ.
ವಿಚಾರ ತಿಳ್ಕೊಂಡ್ಮೇಲೆ ಅವ್ರನ್ನ ನೀವು ಮಾತಾಡಿಸಿ, ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಹಾ ಹಾ
ಒಂದೇ ಸಮಯ ರೈಸ್ ಆಗೋ ಅಗತ್ಯ ಇರಲ್ಲ ಅಲ್ವಾ?
ಹೇಳಿ ಹೇಳಿ
ಮೇಡಮ್, ರೈಸ್ ಆಗೋದೆಲ್ಲ
ಮಾತಾಡಿ,
ಹೇಳಿ.
ಕ್ಲಾರಿಫಿಕೇಶನ್ ಕೊಡ್ಲಿ, ಅಲ್ಲಿ ಹೋಗಿ ಬಂದ್ಬಿಟ್ಟು ಒಳಗಡೆ
ಏ ಬಾರಪ್ಪ, ಬಾಗಿಲು ತೆಗೀರಿ, ನಿಮ್ಮ ಮ್ಯಾನೇಜರ್ ಮಾತಾಡಿಸ್ಬೇಕು ಬರ್ರಿ.
ಕ್ಲಾರಿಫಿಕೇಶನ್ ಕೊಡೋಣಪ್ಪ, ನಿಧಾನಕ್ಕೆ ಮಾತಾಡಿ, ಮಾತಾಡ್ರಿ.
ನಿಧಾನಕ್ಕೆ ಮಾತಾಡ್ಬೇಕು.
ಸರ್ ಅವರೇ ಬರ್ತಾರೆ ಹೇಳ್ತಾ ಇಲ್ಲ, ಮೇಲೆ ಹೋಗಿ ಅಲೋ ಇಲ್ಲ, ಮೇಲೆ ಅಲೋ ಇಲ್ಲ ಸರ್.
ಯಾಕೆ ದುಡ್ಡು ಕೊಡ್ಬೇಕಾರೆ?
ಹೆಡ್ ಆಫೀಸಲ್ಲಿ ದುಡ್ಡು ಕೊಟ್ಟಿರೋದು
ನಾವು ನಾವು ದುಡ್ಡು ಕೊಡ್ಬೇಕಾದ್ರೆ ಅಲೋ ಇದೆಯಾ?
ಇರ್ರಿ ಇರ್ರಿ, ಒಂದ್ ನಿಮಿಷ ಇರಪ್ಪ.
ಬ್ರಾಂಚ್ ಸರ್ ಅದು.
ಇವಾಗ
ಅಲ್ಲ ರೀ, ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಲಕ್ಷ ಕ್ಯಾಶ್ಗೆ ಅರವತ್ತು ಲಕ್ಷ ಅರವತ್ತು ಲಕ್ಷ
ಇರ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮೇಡಮ್ ಇರಿ ಮೇಡಮ್, ನಿನ್ನೆ
ಮೇಡಮ್ ಮೇಡಮ್ ನಿಧಾನ
ಹೆಂಗ್ರಿ ಹಾಕ್ತೀರಾ ದುಡ್ಡು?
ಮನೆಯವ್ರನ್ನ ಆಚೆಗೆ
ಪೊಲೀಸ್
ಹೆಂಗ್ರಿ
ಹಾಕ್ಬಿಟ್ಟು ಬೀಗ ಹಾಕಿ ಬೀಗ
ನಿಧಾನ
ಅರವತ್ತು ಲಕ್ಷ ಹಾಕ್ತೀರಾ?
ಹಾಕೊಂಡ್ ಬಂದಿದಾರ ಅವರು,
ಒಂಚೂರು.
ನೀವೇನ್ ಮಾಡ್ಬೇಕು ಅವಾಗ?
ಬೀಗ ಹಾಕೊಂಡ್ ಬಂದಿದಾರ ಅವರು.
ಹಾ
ಅದನ್ನ ಪ್ರಶ್ನೆ ಮಾಡಕ್ಕೆ ಬಂದಿದಾರೆ.
ಇಲ್ಲ, ಪ್ರಶ್ನೆ
ಬನ್ನಿ ಬನ್ನಿ
ನೀವು ಅವ್ರ ತರ
ಮಾಡ್ರಿ,
ಬನ್ನಿ ಬನ್ನಿ ಬನ್ನಿ
ಮಾತಾಡ್ಬೇಡಿ, ಒಂದ್ ನಿಮಿಷ.
ಬೇಡ ಅಂತಿಲ್ಲ. ಪ್ರಾಬ್ಲಮ್ ಆಗಿದೆ ಅಂದ್ರೆ ಏನ್ ಮಾಡ್ತೀರಾ?
ಅಲ್ಲೇ ರನ್ ಬನ್ನಿ, ಮೇಲೆ ರನ್ ಬನ್ನಿ.
ಬನ್ನಿ ಬನ್ನಿ. ಯಾರು?
ಹಿಂಗೆಲ್ಲ ಹೋಗೋದು.
ಇಲ್ಲ ಮೇಡಮ್, ಬನ್ನಿ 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 ಇಲ್ಲಿ. ಇಲ್ಲ ಮೇಡಮ್, ತಪ್ಪಲ್ಲ, ಬನ್ನಿ. ನಾವು ನ್ಯಾಯ ಇಲ್ಲಿ ನಾವು ದೌರ್ಜನ್ಯ ಮಾಡಕ್ಕಲ್ಲ, ನ್ಯಾಯ ಕೇಳಕ್ ಹೋಗ್ತಾ ಇರೋದು. ಇಲ್ಲೆಲ್ಲ ನ್ಯಾಯ ಕೇಳೋದು. ನಾವು ಮ್ಯಾನೇಜರೇ ಬರಪ್ಪ, ಬನ್ನಿ, ನಾವು ನ್ಯಾಯ ಕೇಳೋಣ ಬನ್ನಿ ಬನ್ನಿ. ನ್ಯಾಯ ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು ನ್ಯಾಯನ?
ಬನ್ನಿ ಸರ್. ಯಾಕೆ ಸರ್, ಏನಾಯ್ತು ನಿಮ್ಗೆ?
ನ್ಯಾಯ ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು ನ್ಯಾಯನ? ಯಾರನ್ನ ಕೇಳ್ಬೇಕು ನ್ಯಾಯನ? ಯಾರನ್ನ ಕೇಳ್ಬೇಕು? ರೋಡಲ್ಲಿ ಕೇಳ್ಬೇಕಾ ನ್ಯಾಯನ? ಮ್ಯಾನೇಜರ್ ಯಾರು ಇಲ್ಲಿ? ಮ್ಯಾನೇಜರ್ ಇಲ್ಲಿ?
ಅವ್ರೇಂತ ಹಾಕ್ಬಿಟ್ಟು
ಏ ಶಿವ, ನೆನ್ನೆ ನಿಮ್ಗೆ ಹೇಳ್ದೆ ಏನ್ರಿ?
ಸರ್ ಬರ್ತಾರೆ ಸರ್, ಒಂದ್ ಎರಡು ನಿಮಿಷ ಇರಿ ಸರ್, ಬರ್ತಾರೆ.
ಯಾರು ಬರ್ತಾರೆ? ಎಲ್ಲ ತಮಿಳುನಾಡಿನಿಂದ ಬಂದ್ಬಿಟ್ಟು ಇವತ್ತು ಬಂದು ಕನ್ನಡಿಗರ ಕೈ ಈ ಒಂದು ಒಂದು ಜೀವ ತಿಂತ ಇದ್ರಿ. ಎಲ್ರಿ ನಿಮ್ ತಾಯಿ ಅಲ್ರಿ? ನಿಮ್ ತಾಯಿ ಅಲ್ರಿ? ಕರ್ಕೊಂಡ್ ಬನ್ನಿ. ಯಾವ ಸೀಮೆ ಕನ್ನಡಿಗರು ನೀವು? ಯಾವ ಸೀಮೆ ಕನ್ನಡಿಗರು ನೀವು? ಯಾವ ಸೀಮೆ ಕನ್ನಡಿಗರು?
ನೀವೆಲ್ಲ ರೆಕಾರ್ಡ್ ಮಾಡ್ರಪ್ಪ, ಎಲ್ಲಾರು ಮಾಡ್ರಿ, ಅವ್ರ ಆಚೆ ಬನ್ನಿ.
ಬನ್ನಿ ಬನ್ನಿ, ಮಾಡಿ ಮಾಡಿ. ಮೇಡಮ್, ನೀವು ಸಪೋರ್ಟ್ ಮಾಡ್ಬೇಕಲ್ಲ ಮೇಡಮ್, ಮಾಡಿದ್ರೆ ಹೆಂಗೆ ನೀವು?
ಯಾವ ಯಾವ ಏ ನಡಪ್ಪ ಅಲ್ಲಿ ಮ್ಯಾನೇಜರ್ ಮಾತಾಡ್ತಾನೆ, ನಡ್ರಿ.
ಇಲ್ಲ ಇಲ್ಲ, ಆಚೆ ಏನಕ್ಕೆ ಹೋಗ್ಬೇಕು? ಆಚೆ ಏನಕ್ಕೆ ಹೋಗ್ಬೇಕು?
ಆಚೆ ಹೋಗ್ಬೇಕು.
ಮ್ಯಾನೇಜರ್ ಅಂತೆ.
ನಡ್ರಿ ಒಳಗಡೆ ನಡ್ರಿ. ಓಪನ್ ಆಯ್ತು.
ಅಲ್ಲಮ್ಮ, ಮ್ಯಾನೇಜರ್ ಇಲ್ಲಮ್ಮ? ಮ್ಯಾನೇಜರ್ ಬನ್ನಿ. ಯಾವ ಮ್ಯಾನೇಜರು? ಎಲ್ಲಿದ್ದಾರೆ ಮ್ಯಾನೇಜರ್?